ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಒಂದು ಯಾವುದೋ ಗಾಡಿ ಕಳ್ಸ್ಕೊಟ್ರೆ, J C B earth mover.
ಹಾಂ, ಹ್ಞೂನಣ್ಣ.
ಯಾವ ಕಂಪ್ನಿ ಗಾಡಿ?
ಲೈಲ್ಯಾಂಡ್ ದಿರೆ.
ಲೈಲ್ಯಾಂಡು?
ದಿರೆ.
ಲೈಲ್ಯಾಂಡ್ ತಿರೆ ಅಂತನಾ?
ಹಾಂ.
ಮಾಡಲ್ ಎಷ್ಟು?
ಮಾಡಲ್ ಎರಡು ಸಾವಿರದ ಹನ್ನೆರಡು ಜುಲೈ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾನ?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನೆಲ್ಲ ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಗಾಡಿ ಹತ್ತು ಸಾವಿರ ಗಂಟೆ ಓಡೈತೆ.
ಹತ್ತು ಸಾವಿರ ಗಂಟೆ ಹೊಡಿದ್ಯಾ?
ಹಾಂ.
ಗಾಡಿ ಏನು ಕಂಡೀಷನ್ ಚೆನ್ನಾಗಿದೆಯಾ? ಲೀಕೇಜಸ್ ಏನಿಲ್ವಾ?
ಇಲ್ಲ ಇಲ್ಲ, ಏನಿಲ್ಲ, ಎಲ್ಲ ಚೆನ್ನಾಗಿದೆ.
ಇದು ಗಂಟೆಗೆ ಎಷ್ಟು ತಗೊಳ್ತೆ ಡೀಸೆಲು?
ಗಂಟೆಗೆ ಮೂರು ಕಾಲು ಲೀಟ್ರು.
ಗಂಟೆಗೆ ಮೂರು ಕಾಲು ತಗೊಳ್ತದಾ?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ನೆಲಮಂಗಲ.
ನೆಲಮಂಗಲ.
ಹಾಂ ಅಣ್ಣ.
ಅಲ್ಲಿ ಲೋಕಲಾ?
ಹ್ಞೂ ಅಣ್ಣ, ಲೋಕಲ್ಲು.
ಬಕೆಟ್ಗಳು ಏನಾದ್ರು ಎಕ್ಸ್ಟ್ರಾ ಇದೆಯಾ, ಸೇಮ್ ಬಕೆಟಾ?
ಅಣ್ಣ, ಸೇಮ್ ಬಕೆಟು.
ಹ್ಞೂ, ಎಕ್ಸ್ಟ್ರಾ ಏನಿಲ್ಲ?
ಇಲ್ಲ.
ಹ್ಞೂ ಹ್ಞೂ ಟೈರ್ಗಳು?
ಟೈರ್ಗಳು ಎರಡು ಫ್ರಂಟ್ ಬ್ಯಾಕ್ ಎರಡು ಹಂಡ್ರೆಡ್ ಪರ್ಸೆಂಟ್ ಐತೆ.
ಹ್ಞೂ, ನೆಲಮಂಗಲ ಲೊಕೇಶನು?
ಹಾಂ ಅಣ್ಣ, ನೆಲಮಂಗಲ ಹತ್ರ.
ಹ್ಞೂ, ಎಷ್ಟು ಹೇಳ್ತೀರಲ್ಲ ರೇಟ್ ಗಾಡಿಗೆ?
ಅಣ್ಣ, ಗಾಡಿಗೆ ಆರು ಲಕ್ಷ ಹೇಳ್ತೀನಿ.
ಹ್ಞೂ.
ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಬಂದರೆ ಕೊಟ್ಬಿಡ್ತೀನಿ.
ಆರು ಲಕ್ಷ ಹೇಳ್ತಿದ್ರ, ಒಂದು ಸಾವಿರ ನೆಗೋಷಿಯಬಲ?
ಹಾಂ.
ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ?
ಹನ್ನೆರಡು.
ಎರಡು ಸಾವಿರದ ಹನ್ನೆರಡು. ಓನರ್ ಎಷ್ಟು ಅಂದರೆ?
ಓನರ್ ನಾಲ್ಕನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಎಷ್ಟು ಎಚ್ ಪಿ ಬರ್ತದೆ ಇಂಜಿನ್ ಇದು ಗಾಡಿ?
ಅಣ್ಣ, ಎಪ್ಪತ್ತಾರು.
ಇಪ್ಪತ್ತಾರು ಎಚ್ ಪಿ ಬರ್ತದೆ ಇದು?
ಹ್ಞೂ ಅಣ್ಣ.
ಹ್ಞೂ, ಓಕೆ ಓಕೆ ನೆಲಮಂಗಲ ಲೊಕೇಶನು?
ಹಾಂ, ನೆಲಮಂಗಲ.
ಪ್ರೈಸ್ ಎಷ್ಟು ಇದೆ? ಆರು ಲಕ್ಷನ?
ಹಾಂ, ಆರು ಲಕ್ಷ.
ಆರು ಲಕ್ಷ ಒಂದು ಹತ್ತು ಸಾವಿರ ನೆಗೋಷಿಯಬಲ್.
ಹ್ಞೂ ಅಣ್ಣ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರಿ.
ನಮ್ಮ ಕಡೆಯಿಂದ ಬಂದು ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿನಣ್ಣ.
Thank you.
Okay.